ನಮಸ್ಕಾರ ಸ್ನೇಹಿತರೆ, ಸರಸ್ವತಿ ಪ್ರಭಾ ಸುದ್ದಿ ಪಾಕ್ಷಿಕದ ಈ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು: ನವೆಂಬರ್ 10ರಂದು honnavar ದಲ್ಲಿ ಕರ್ನಾಟಕ konkani sahitya academy ಯ ಗೌರವ ಪ್ರಶಸ್ತಿ ಹಾಗೂ ಪುಸ್ತಕ ಪ್ರಶಸ್ತಿ ಪ್ರದಾನ. ಕೊಂಕಣಿ ಭಾಸ್ ಮತ್ತು ಸಂಸ್ಕೃತಿ ಪ್ರತಿಷ್ಠಾನ vishwa konkani kendra ಮಂಗಳೂರು ಇದರ ಅಧ್ಯಕ್ಷರಾಗಿ ಶ್ರೀ ನಂದಗೋಪಾಲ್ ಶೆಣೈ ಪುನರಾಯ್ಕೆ, ಚೇರ್ಮನ್ ಆಗಿ ಡಾಕ್ಟರ್ ಪಿ dayanand pai. kendra sahitya academy ಯ ವತಿಯಿಂದ ನವೆಂಬರ್ 23ರಂದು udupi ಯ ತೊಟ್ಟಂನಲ್ಲಿ ಗ್ರಾಮಲೋಕ ವೈಶಿಷ್ಟ್ಯಪೂರ್ಣ ಕಾರ್ಯಕ್ರಮ. ನಾಯ್ಕನಕಟ್ಟೆ ಶ್ರೀ ವೆಂಕಟರಮಣ ಸೇವಾ ಸಮಿತಿ ಟ್ರಸ್ಟ್ನ ಸುವರ್ಣ ಸಂಭ್ರಮ ನವೆಂಬರ್ 28ರಿಂದ ಡಿಸೆಂಬರ್ 1ರ ತನಕ ಆಯೋಜನೆ. ನವೆಂಬರ್ 28ರಂದು ಶ್ರೀ ಗೋಕರ್ಣ ಪರ್ತಗಾಳಿ ಮಠಾಧೀಶರ ಆಗಮನ. ಬ್ರಹ್ಮಾವರ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ನವೆಂಬರ್ 23 ಮತ್ತು 24ರಂದು karthika deepotsavam ವಿಜೃಂಭಣೆಯಿಂದ ಸಂಪನ್ನವಾಯಿತು. ಬಸರೂರು ಶ್ರೀ ಕಾಶಿ ಮಠದಲ್ಲಿ ಭಜನಾ ಸಪ್ತಾಹ ಆರಂಭ. ಇಂದಿನಿಂದ ಡಿಸೆಂಬರ್ 3ರ ತನಕ ಶ್ರೀಮದ್ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರ ವಾಸ್ತವ್ಯ. udupi ಶ್ರೀ ಲಕ್ಷ್ಮೀ ವೆಂಕಟೇಶ ದೇವಸ್ಥಾನದಲ್ಲಿ ನವೆಂಬರ್ 18ರಂದು ಲಕ್ಷ ದೀಪೋತ್ಸವ ವಿಜೃಂಭಣೆಯಿಂದ ಸಂಪನ್ನ. ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾದ ಶಟಲ್ badminton ಕ್ರೀಡಾಪಟು ಕುಮಾರಿ ಪ್ರಾರ್ಥನಾಗೆ ಕೊಂಗಳ್ಳಿಯಲ್ಲಿ ಸನ್ಮಾನ. ಕರ್ನಾಟಕ konkani sahitya academy ಯ ವತಿಯಿಂದ MCC bank limited ಪ್ರಾಯೋಜಕತ್ವದಲ್ಲಿ ಕೊಂಕಣಿ ಕಾದಂಬರಿ ಮತ್ತು ಕೊಂಕಣಿ ಕಿರುನಾಟಕ ಸ್ಪರ್ಧೆಗಳ ಆಯೋಜನೆ. ಮಾರ್ಚ್ 20, 2025 ಕೊನೆಯ ದಿನಾಂಕ. manjeshwara srishti mahotsava ಡಿಸೆಂಬರ್ 2ರಿಂದ ಡಿಸೆಂಬರ್ 8ರ ತನಕ ಆಯೋಜನೆ. ಶಿರಾಲಿ ತೇರು ಇದೇ ಡಿಸೆಂಬರ್ 9ಕ್ಕೆ. ಈಗ ವಾರ್ತೆಗಳ ವಿವರ. ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿಯು ಇತ್ತೀಚೆಗೆ ಪ್ರಕಟಿಸಿದ ಗೌರವ ಹಾಗೂ ಪುಸ್ತಕ ಪ್ರಶಸ್ತಿಗಳನ್ನು ನವೆಂಬರ್ 10ರಂದು honnavar ದ ಶಾನ್ಬಾಗ್ ರೆಸಿಡೆನ್ಸಿಯಲ್ಲಿ ಪ್ರದಾನ ಮಾಡಲಾಯಿತು. ವಿಶೇಷ ಪೂರ್ಣ ಕುಂಭ ಸ್ವಾಗತ ಹಾಗೂ ಜಾನಪದ ನೃತ್ಯದ ಮೂಲಕ ಪ್ರಶಸ್ತಿ ವಿಜೇತರನ್ನು ಸ್ವಾಗತಿಸಲಾಯಿತು. ಸಮಾರಂಭದಲ್ಲಿ ಅಕಾಡೆಮಿಯ ಅಧ್ಯಕ್ಷ ಜೋಕಿಮ್ ಅಲ್ವಾರಿಸ್, ಮಿಲಾಗ್ರಿಸ್ ಕೋಆಪ್ ಸೊಸೈಟಿಯ ಜಾರ್ಜ್ ಫೆರ್ನಾಂಡಿಸ್, ಪಂಚಾಯತ್ ಅಧ್ಯಕ್ಷ ಮಂಕಾಳಿ ಪ್ರಕಾಶ್, ಮೋಹನ್ ನಾಗೇಶ್ ಬಾನಾವಳಿಕರ್, ಅಕಾಡೆಮಿಯ ಮಾಜಿ ಅಧ್ಯಕ್ಷ ರಾಯ್ ಕಾಸ್ಟಲಿನೋ, ಅಕಾಡೆಮಿಯ ರಿಜಿಸ್ಟ್ರಾರ್ ರಾಜೇಶ್ ಜಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. Marcel D'Souza, Harry Fernandes, Ashok Kasaragod, Mary Salomi, Stephen Mascarenhas, Royson Fernandes ಇವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಮಂಗಳೂರಿನ ಕೊಂಕಣಿ ಭಾಷೆ ಮತ್ತು ಸಂಸ್ಕೃತಿ ಪ್ರತಿಷ್ಠಾನ ವಿಶ್ವ ಕೊಂಕಣಿ ಕೇಂದ್ರದ 2024-27ರ ಸಾಲಿನ ವಿಶ್ವಸ್ತ ಮಂಡಳಿಯನ್ನು ಇತ್ತೀಚೆಗೆ ಆಯ್ಕೆ ಮಾಡಲಾಯಿತು. ಶ್ರೀ ನಂದಗೋಪಾಲ್ ಶೆಣೈ ಅಧ್ಯಕ್ಷರಾಗಿ ಪುನರಾಯ್ಕೆಯಾದರು. ಉಳಿದಂತೆ ವಿಲಿಯಂ ಡಿಸೋಜ, ಶ್ರೀಮತಿ ಕಿರಣ್ ಬುಡ್ಕುಳೆ, ರಮೇಶ್ ನಾಯಕ್ ಉಪಾಧ್ಯಕ್ಷರು, BR Bhat ಖಜಾಂಚಿ, ಡಾಕ್ಟರ್ ಕಸ್ತೂರಿ ಮೋಹನ್ ಪೈ ಕಾರ್ಯದರ್ಶಿ, ನಾರಾಯಣ್ ನಾಯ್ಕ್ ಸಹ ಕಾರ್ಯದರ್ಶಿಗಳಾಗಿ ಆಯ್ಕೆಯಾದರು. ಇವರೊಂದಿಗೆ ಸದಸ್ಯರನ್ನಾಗಿ ಕುಡುಪಿ ಜಗದೀಶ್ ಶೆಣೈ, ಶ್ರೀ ಮುರಳೀಧರ್ ಪ್ರಭು ಸಹಿತ 10 ಜನರನ್ನು ಆಯ್ಕೆ ಮಾಡಲಾಯಿತು. ಡಾಕ್ಟರ್ ಪಿ dayanand pai ಅವರು ಚೇರ್ಮನ್ರಾಗಿ ಮುಂದುವರಿಯಲಿದ್ದಾರೆ ಎಂದು ತಿಳಿದುಬಂದಿದೆ. ಕೇಂದ್ರ ಸಾಹಿತ್ಯ ಅಕಾಡೆಮಿಯು udupi ತೊಟ್ಟಂ ಸಾಮಾಜಿಕ ಸಂಪರ್ಕ ಸಾಧನ ಆಯೋಗ ತೊಟ್ಟಂ ಇವರ ಸಹಯೋಗದಲ್ಲಿ ನವೆಂಬರ್ 23ರಂದು ಗ್ರಾಮಲೋಕವೆಂಬ ವೈಶಿಷ್ಟ್ಯಪೂರ್ಣ ಕೊಂಕಣಿ ಸಾಹಿತ್ಯಗೋಷ್ಠಿಯನ್ನು ಆಯೋಜಿಸಿತ್ತು. ಉದ್ಘಾಟಕರಾಗಿ ಧರ್ಮಗುರು ಡೆನಿಸ್ ಡೆಸಾ ಅವರು ಆಗಮಿಸಿದ್ದರು. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ನವದೆಹಲಿ ಇದರ ಕೊಂಕಣಿ ವಿಭಾಗದ ಸಲಹಾ ಸಮಿತಿ ಸದಸ್ಯ ಮೆಲ್ವಿನ್ ರೊಡ್ರಿಗಸ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕ್ಲಾರೆನ್ಸ್ ಫೆರ್ನಾಂಡಿಸ್ ಅವರು ಅಧ್ಯಕ್ಷತೆ ವಹಿಸಿದ್ದರು. ಪನ್ವಾರ್ ಕೊಂಕಣಿ ಪತ್ರಿಕೆಯ ಸಂಪಾದಕರಾದ ಶ್ರೀ ಜ್ಞಾನದೇವ್ ಮಲ್ಯ ಸಹಿತ ಇತರರು ಈ ಸಂದರ್ಭದಲ್ಲಿ ತಮ್ಮ ಸಾಹಿತ್ಯವನ್ನು ಪ್ರಸ್ತುತಪಡಿಸಿದರು. ಸಾಹಿತ್ಯ ಅಕಾಡೆಮಿಯ ಸಲಹಾ ಸಮಿತಿಯ ಮತ್ತೋರ್ವ ಸದಸ್ಯ HM Pernal ಅವರು ಕಾರ್ಯಕ್ರಮ ನಿರ್ವಹಿಸಿದರು. udupi ಜಿಲ್ಲೆ ಬೈಂದೂರು ತಾಲೂಕಿನ ನಾಯಕನಕಟ್ಟೆ ಶ್ರೀ ವೆಂಕಟರಮಣ ಸೇವಾ ಸಮಿತಿ ಟ್ರಸ್ಟ್ ಇದರ ಸುವರ್ಣ ಸಂಭ್ರಮವು ಕಾರ್ಯಕ್ರಮವು ನಾಯಕನಕಟ್ಟೆಯ ಶ್ರೀ ವೆಂಕಟರಮಣ ದೇವಸ್ಥಾನದಲ್ಲಿ ನವೆಂಬರ್ 28ರಿಂದ ಡಿಸೆಂಬರ್ 1ರ ತನಕ ನಡೆಯಲಿದೆ. ಈ ಸಂದರ್ಭದಲ್ಲಿ ಉಪಸ್ಥಿತರಿರಲು ಶ್ರೀ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠಾಧೀಶರಾದ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರು ನವೆಂಬರ್ 28ರಂದು ಇಲ್ಲಿಗೆ ಆಗಮಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಶತಕಲಶಾಭಿಷೇಕ, ಲಘುವಿಷ್ಣು ಹವನ, ತಪ್ತ ಮುದ್ರಾಧಾರಣೆ ಹಾಗೂ ಶ್ರೀ ಸತ್ಯನಾರಾಯಣ ಪೂಜೆ, ಭಿಕ್ಷೆ, ಪಾದಪೂಜೆಗಳು ನಡೆಯಲಿವೆ. ಬ್ರಹ್ಮಾವರದ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ಕಾರ್ತಿಕ ದೀಪೋತ್ಸವವು ಧಾತ್ರಿ ಹವನ, ವನಭೋಜನ, ಸಮಾರಾಧನೆ, ಅವಭೃತೋತ್ಸವ, ಸಂಪ್ರೋಕ್ಷಣೆ ಸಹಿತ ನವೆಂಬರ್ 23 ಹಾಗೂ 24ರಂದು ವಿಜೃಂಭಣೆಯಿಂದ ಜರುಗಿತು. ತೊಟ್ಟಿಲೋತ್ಸವ ನಡೆಸಲಾಯಿತು.
ಓಕುಳಿ ಪ್ರಯುಕ್ತ ಸೀತಾ ನದಿಯಲ್ಲಿ ದೇವರಿಗೆ ಸ್ನಾನ ಮಾಡಿಸಲಾಯಿತು. ಭಕ್ತ ಬಾಂಧವರು ಓಕುಳಿಯಲ್ಲಿ ಭಾಗವಹಿಸಿ ಸಂತೋಷಪಟ್ಟರು. ಅಪಾರ ಸಂಖ್ಯೆಯ ಭಕ್ತ ಬಾಂಧವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಹರಿಕೃಪೆಗೆ ಪಾತ್ರರಾದರು. ಬಸರೂರು ಶ್ರೀ ಕಾಶಿ ಮಠದಲ್ಲಿ ಶ್ರೀ ಸಂಸ್ಥಾನ ಕಾಶಿ ಮಠಾಧೀಶ ಶ್ರೀಮದ್ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರು ಇಂದಿನಿಂದ ಡಿಸೆಂಬರ್ 3ರ ತನಕ ವಾಸ್ತವ್ಯ ಮಾಡಲಿದ್ದಾರೆ. ಈ ಸಂದರ್ಭದಲ್ಲಿ ಇಂದು ಪೂಜ್ಯರ ಅಮೃತ ಹಸ್ತದಿಂದ ಭಜನಾ ಸಪ್ತಾಹದ ದೀಪ ಪ್ರಜ್ವಲನೆ ನಡೆಯಿತು. ಭಜನಾ ದಿಂಡಿ, ಡಿಸೆಂಬರ್ 1ಕ್ಕೆ ಉಭಯ ವೃಂದಾವನದಲ್ಲಿ ಗಂಧಲೇಪನ, ಡಿಸೆಂಬರ್ 2ಕ್ಕೆ ಶ್ರೀಮದ್ ಭುವನೇಂದ್ರ ತೀರ್ಥ ಸ್ವಾಮೀಜಿಯವರ ಪುಣ್ಯತಿಥಿ ಆಚರಣೆ, ಪಂಚಾಮೃತಾಭಿಷೇಕ, ಶತಕಲಶಾಭಿಷೇಕ, ಪವಮಾನ ಅಭಿಷೇಕ, ಲಘುವಿಷ್ಣು ಹವನ, ಮಹಾಸಮಾರಾಧನೆ, ನಗರೋತ್ಸವ, ಬೆಳ್ಳಿ ರಥೋತ್ಸವ, ಅಷ್ಟಾವಧಾನ, ಗುರುಗುಣಗಾನ, ಭಜನಾ ಸಪ್ತಾಹದ ಮಂಗಲ ಇತ್ಯಾದಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ. udupi ಯ ಶ್ರೀ ಲಕ್ಷ್ಮೀ ವೆಂಕಟೇಶ ದೇವಸ್ಥಾನದಲ್ಲಿ ದೀಪೋತ್ಸವವು ನವೆಂಬರ್ 18ರಂದು ವಿಜೃಂಭಣೆಯಿಂದ ಜರುಗಿತು. ತತ್ಸಂಬಂಧ ಶ್ರೀದೇವರಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಶ್ರೀದೇವರ ಪಲ್ಲಕ್ಕಿ ಉತ್ಸವ, ವನಭೋಜನ ಇತ್ಯಾದಿ ಕಾರ್ಯಕ್ರಮಗಳು ನಡೆದವು. ಲಾಲ್ಕಿ ಉತ್ಸವವು ದೇವಸ್ಥಾನದಿಂದ ಹೊರಟು ಕೊಳದಪೇಟೆ, ರಥಬೀದಿ, ಬೀಡನಗುಡ್ಡೆಯ ತನಕ ಚಲಿಸಿ ಅಲ್ಲಲ್ಲಿ ದೇವರಿಗೆ ಕಟ್ಟೆ ಪೂಜೆ ಸಲ್ಲಿಸಲಾಯಿತು. ಸುಡುಮದ್ದು ಸುಡುವ ಪ್ರದರ್ಶನ ನಡೆಯಿತು. ಭಕ್ತರು ದೊಡ್ಡ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಶಟಲ್ badminton ನಲ್ಲಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾದ gangoli ಎಸ್ವಿ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿನಿ ಪ್ರಾರ್ಥನಾ ಪೈ ಅವಳನ್ನು ಗಂಗೊಳ್ಳಿಯ 6 AM badminton friends ವತಿಯಿಂದ ಇತ್ತೀಚೆಗೆ ಸನ್ಮಾನಿಸಿ ಗೌರವಿಸಲಾಯಿತು. ಸಮಾರಂಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕ ರಾಘವೇಂದ್ರ ಶೇರುಗಾರ್, badminton ಫ್ರೆಂಡ್ಸ್ನ ಮನೋಜ್, ಪತ್ರಕರ್ತ ರಾಘವೇಂದ್ರ ಪೈ, ಶಿಕ್ಷಕರಾದ ಸೂರಜ್ ಸಾರಂಗ್, ದೀಕ್ಷಿತ್ ಮೇಸ್ತ್, ರಾಮ್ ಪೂಜಾರಿ ಇನ್ನಿತರರು ಉಪಸ್ಥಿತರಿದ್ದರು. ಕರ್ನಾಟಕ konkani sahitya academy MCC bank limited ಪ್ರಾಯೋಜಕತ್ವದಲ್ಲಿ ಕೊಂಕಣಿ ಕಾದಂಬರಿ ಸ್ಪರ್ಧೆ ಹಾಗೂ ಕೊಂಕಣಿ ಕಿರುನಾಟಕ ಸ್ಪರ್ಧೆಗೆ ಅರ್ಜಿ ಆಹ್ವಾನಿಸಿದೆ. ಕಾದಂಬರಿಯು A4 ಸೈಜ್ನಲ್ಲಿ 100ರಿಂದ 120 ಪುಟಗಳ ಗಾತ್ರದಲ್ಲಿರಬೇಕು. ಪ್ರಥಮ ಬಹುಮಾನ ರೂಪಾಯಿ 25,000, ದ್ವಿತೀಯ ಬಹುಮಾನ ರೂಪಾಯಿ 15,000 ಹಾಗೂ ತೃತೀಯ ಬಹುಮಾನ ರೂಪಾಯಿ 10,000ಗಳು, ಫಲಕ ಹಾಗೂ ಪ್ರಮಾಣಪತ್ರ. ಕಿರುನಾಟಕವು 20ರಿಂದ 25 ನಿಮಿಷಗಳ ಅವಧಿಯಲ್ಲಿ ಪ್ರದರ್ಶನ ನೀಡತಕ್ಕದ್ದಂತಾಗಿರಬೇಕು. ಪ್ರಥಮ ಬಹುಮಾನ ರೂಪಾಯಿ 5,000, ದ್ವಿತೀಯ ಬಹುಮಾನ 3,000 ಹಾಗೂ ತೃತೀಯ ಬಹುಮಾನ ರೂಪಾಯಿ 2,000, ಜೊತೆಗೆ ಪ್ರಶಸ್ತಿ ಪತ್ರ ಹಾಗೂ ಫಲಕ ಒಳಗೊಂಡಿರುತ್ತದೆ. ಕಾದಂಬರಿ ಅಥವಾ ಕಿರುನಾಟಕವನ್ನು 2025ರ ಮಾರ್ಚ್ 20ಕ್ಕಿಂತ ಮೊದಲು ಇಮೇಲ್ ಮೂಲಕ ಕೊಂಕಣಿ ಅಕಾಡೆಮಿಯ ಕಚೇರಿಗೆ ತಲುಪಿಸತಕ್ಕದ್ದು. ಮಂಜೇಶ್ವರ ಶ್ರೀಮದ್ ಅನಂತೇಶ್ವರ ದೇವಸ್ಥಾನದಲ್ಲಿ ಷಷ್ಠಿ ಉತ್ಸವವು ಡಿಸೆಂಬರ್ 2ರಿಂದ ಡಿಸೆಂಬರ್ 8ರ ತನಕ ಜರುಗಲಿದೆ. ಡಿಸೆಂಬರ್ 2ರಂದು ರಾತ್ರಿ ಪಲ್ಲಕ್ಕಿ ಉತ್ಸವ, ವಸಂತ ಪೂಜೆ ನಡೆದರೆ, ಡಿಸೆಂಬರ್ 3ರಂದು ಧ್ವಜಾರೋಹಣ, ಯಜ್ಞ ಉತ್ಸವಗಳು ಜರುಗಲಿವೆ.
ವಿಶೇಷ ಉತ್ಸವವಾಗಿ ಡಿಸೆಂಬರ್ 5ರಂದು ಸ್ವರ್ಣಪಾಲಕಿ ಹಗಲೋತ್ಸವ, ಚಂದ್ರಮಂಡಲ ರಥೋತ್ಸವ, ಡಿಸೆಂಬರ್ 6ರಂದು ಸ್ವರ್ಣ ಲಾಲ್ಕಿ ಅಭಿಷೇಕ, ಬೆಳ್ಳಿ ಲಾಲ್ಕಿ ಮೃಗಬೇಟೆ ನಡೆಯುತ್ತವೆ. ಡಿಸೆಂಬರ್ 7ರಂದು ರಥಾರೋಹಣ, ರಥೋತ್ಸವ ಜರುಗಲಿದೆ ಎಂದು ತಿಳಿದುಬಂದಿದೆ. ಶಿರಾಲಿಯ ಶ್ರೀ ಮಹಾಗಣಪತಿ ಮಹಾಮಾಯ ದೇವರ ಈ ವರ್ಷದ ವಾರ್ಷಿಕ ರಥೋತ್ಸವವು ಡಿಸೆಂಬರ್ 9ರಂದು ಜರುಗಲಿದೆ. ತತ್ಸಂಬಂಧ ಡಿಸೆಂಬರ್ 2ರಿಂದ ಡಿಸೆಂಬರ್ 10ರ ತನಕ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ. ಸ್ನೇಹಿತರೆ, ಇಲ್ಲಿಗೆ ಸುದ್ದಿ ಪಾಕ್ಷಿಕದ ಈ ಸಂಚಿಕೆ ಮುಕ್ತಾಯವಾಯಿತು. ನಿಮ್ಮ ಊರಿನಲ್ಲಿ ನಡೆದ ಕಾರ್ಯಕ್ರಮದ ವಿವರಗಳನ್ನು ನಮಗೆ ಕಳುಹಿಸಿಕೊಡಬಹುದು. ವಂದನೆಗಳು.